ಗಂಟಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಈ ಒಂದು ಸಂದರ್ಭದಲ್ಲಿ ಬರುವಂಥ ಸಾಧ್ಯತೆಗಳಿರುತ್ತೆ. ಪಿತೃದೇವತೆಗಳ ಆರಾಧನೆ ಅಂತಂದರೆ ಪಿತೃಪಕ್ಷದಲ್ಲಿ ಪಿತೃಕಾರ್ಯಗಳು ಪ್ರತಿಯೊಬ್ಬರು ಮಾಡಲೇಬೇಕು. 12 ರಾಶಿಯವರು ಕೂಡ ಪಿತೃಕಾರ್ಯಗಳನ್ನು ಮಾಡಲೇಬೇಕಾಗುತ್ತೆ. ಪ್ರತಿಯೊಬ್ಬರ ಮಲ್ಲಿಯೂ ಕೂಡ ಸಾವು ಆಗೇ ಆಗುತ್ತೆ. ಗ್ರಹಣ ಕಾಲಘಟ್ಟದಲ್ಲಿ ನೆಗೆಟಿವ್ ಆಗಿರ್ತಕ್ಕಂಥ ಕೆಲವಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಇರಬಹುದು, ಮಾಟ ಮಂತ್ರದ ವ್ಯವಸ್ಥೆಗಳಿರಬಹುದು, ಈ ಒಂದು ವೃಷಭ ರಾಶಿಗೆ ಬಹಳ ಶೀಘ್ರವಾಗಿ ತಾಗುವಂಥ ಸಾಧ್ಯತೆಗಳಿರುತ್ತೆ. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. 7ನೇ ತಾರೀಕು ಸೆಪ್ಟೆಂಬರ್ ರಾಹುಗ್ರಸ್ಥ ಚಂದ್ರಗ್ರಹಣ ಇರೋದ್ರಿಂದ ವೃಷಭ ರಾಶಿಗೆ ಸಾಕಷ್ಟು ರೀತಿಯಾದಂತಹ ಒಳ್ಳೆ ಫಲಗಳಿದ್ದರೂ ಕೂಡ ಅದೇ ರೀತಿಯಾಗಿ ಸೂಕ್ಷ್ಮ ಚಿಂತನೆಯ ಮುಖಾಂತರವಾಗಿ ಸಾಕಷ್ಟು ಕ್ಲಿಷ್ಟಕರವಾದಂತಹ ಪರಿಸ್ಥಿತಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಪ್ರಧಾನವಾಗಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವಿನಿಂದಾಗಿ ಸಾಕಷ್ಟು ಶುಭ ಫಲವನ್ನು ಅನುಭವಿಸ್ತಾ ಇದ್ದೀರಿ. ಶುಭ ವಾತಾವರಣಗಳಾಗಿರಬಹುದು, ಕುಟುಂಬದಲ್ಲಿ ಶುಭ ಮಾತುಗಳಿರಬಹುದು, ಶುಭ ಸಮಾರಂಭಗಳು ನಿಮ್ಮ ಒಂದು ನೇತೃತ್ವದಲ್ಲಿ ನಡೆಯುವಂಥ ವ್ಯವಸ್ಥೆಗಳಿಗಿರಬಹುದು, ಎಲ್ಲವುದಕ್ಕೂ ಕೂಡ ಅನುಕೂಲಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಗುರುವನ್ನು ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡುವವರಿಗೆ, ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇರುವವರಿಗೆ, ಶಿಕ್ಷಕರಾಗಿರುವವರಿಗೆ ಅಥವಾ ಇನ್ನೊಬ್ಬರಿಗೆ ಮಾರ್ಗದರ್ಶನ ಕೊಡುವಂಥವರಿಗೆ, ಗುರುಸ್ಥಾನದಲ್ಲಿರುವವರಿಗೆಲ್ಲರಿಗೂ ಕೂಡ ಸಾಕಷ್ಟು ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಪ್ರಧಾನವಾಗಿ ನಾಲ್ಕನೇ ಸ್ಥಾನವನ್ನು ನೋಡೋದಾದರೆ ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂತಹ ಮೂರು ಗ್ರಹಗಳಿದ್ದರೂ ಕೂಡ ರಾಹುವಿನ ದೃಷ್ಟಿ ಇರುವುದರಿಂದ ನಿಮ್ಮ ಕುಟುಂಬ ಸ್ಥಾನವೂ ಹೌದು, ಸುಖ ಸ್ಥಾನವೂ ಹೌದು, ಕ್ಷೇತ್ರದ ಸ್ಥಾನವೂ ಹೌದು. ಈ ಒಂದು ಸ್ಥಾನಕ್ಕಿರ್ತಕ್ಕಂಥ ರಾಹುವಿನ ದೃಷ್ಟಿ ಇದನ್ನೆಲ್ಲ ಹಾಳು ಮಾಡುತ್ತೆ. ಕುಟುಂಬದಲ್ಲಿ ವೈಮನಸ್ಸು ಬರುವಂಥದ್ದು, ಅನಾವಶ್ಯಕವಾಗಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ನಿಮ್ಮ ಮೇಲೆ ಅನಾವಶ್ಯಕವಾಗಿರ್ತಕ್ಕಂಥ ಅನುಮಾನಗಳು ಬರ್ತಕ್ಕಂಥದ್ದು, ಅಪವಾದಗಳು ಬರುವಂಥದ್ದು, ಮಾಡದೇ ಇರುವಂತಹ ಎಲ್ಲ ವಿಚಾರಗಳು ನಿಮ್ಮ ಮೇಲೆ ನಿಂದನೆಯ ಮಾತುಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು ವಾಹನಗಳನ್ನು ಕೂಡ ಚಿಂತನೆ ಮಾಡತಕ್ಕಂತಹ ಸ್ಥಾನವು ನಾಲ್ಕನೇ ಸ್ಥಾನವಾಗಿರೋದ್ರಿಂದ ನಿಮ್ಮ ವಾಹನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ತಗೊಂಡಿರ್ತಕ್ಕಂಥ ಭೂಮಿಯನ್ನು ಅಭಿವೃದ್ಧಿಯನ್ನು ಪಡಿಸುವಂಥ ವಿಚಾರಗಳಲ್ಲಿ ಮುಂದುವರಿತಾ ಹೋಗುವಂಥ ಈ ಒಂದು ಕಾಲಘಟ್ಟದಲ್ಲಿ ಸಾಕಷ್ಟು ಲಿಟಿಗೇಷನ್ಗಳು, ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ವ್ಯವಸ್ಥೆಗಳು, ಅಪವಾದಗಳು, ಕಾನೂನಾತ್ಮಕವಾದಂತಹ ಕೆಲವಷ್ಟು ಹೋರಾಟಗಳನ್ನು ಕೂಡ ಮಾಡಬೇಕಾದಂತಹ ಪರಿಸ್ಥಿತಿಗಳು ಈ ಒಂದು ಸಂದರ್ಭದಲ್ಲಿ ಬರುವಂಥ ಸಾಧ್ಯತೆಗಳಿರುತ್ತೆ. 11ನೇ ಮನೆ ಅಧಿಪತಿಯೂ ಅದೇ ರೀತಿ 8ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಗುರು ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕಾಗತ್ತೆ. ಕೆಲವಷ್ಟು ಅನಾರೋಗ್ಯಗಳು ಅಥವಾ ಅನಾರೋಗ್ಯದ ಮುನ್ಸೂಚನೆಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಬರುವಂಥ ಸಾಧ್ಯತೆಗಳಿರುತ್ತೆ.
ಗಂಟಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಈ ಒಂದು ಸಂದರ್ಭದಲ್ಲಿ ಬರುವಂಥ ಸಾಧ್ಯತೆಗಳಿರುತ್ತೆ. ಸೂಕ್ತ ವೈದ್ಯರ ತಪಾಸಣೆಯೊಂದಿಗೆ ಮಾರ್ಗದರ್ಶಕಗಳೊಂದಿಗೆ ಮುಂದುವರಿರಿ, ಸಾಕಷ್ಟು ಒಳ್ಳೆಯ ಫಲವನ್ನು ಕೂಡ ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಲಾಭಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದಾಗಿ ಸಾಕಷ್ಟು ರೀತಿಯಾದಂಥ ಫಲಗಳು ನಿಮಗೆ ಕೈ ಸಿಗಲಿಕ್ಕೆ ಸ್ವಲ್ಪ ಡಿಲೇ ಆದರೂ ಕೂಡ ಶಾಶ್ವತವಾಗಿರ್ತಕ್ಕಂಥ ಫಲಗಳೇ ಸಿಗುವಂಥ ಒಂದು ಲಕ್ಷಣಗಳು ಕೂಡ ಇರ್ತಕ್ಕಂಥದ್ದು. ಕರ್ಮಸ್ಥಾನದಲ್ಲಿ ಅದೇ ರೀತಿ ಕರ್ಮಾಧಿಪತಿಯಾಗಿರ್ತಕ್ಕಂಥ ಶನಿಯು ಲಾಭದಲ್ಲಿರ್ತಕ್ಕಂಥದ್ದು. ವಿಳಂಬ ಆದರೂ ಕೂಡ ಫಲಗಳು ಕೈ ಸೇರುತ್ತೆ. ಕರ್ಮಸ್ಥಾನದಲ್ಲಿ ಇರತಕ್ಕಂತಹ ರಾಹುವಿನಿಂದಾಗಿ ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟು, ವ್ಯವಹಾರಗಳಿಗೆ ಸಂಬಂಧಪಟ್ಟು ಸಾಕಷ್ಟು ರೀತಿಯಾದಂತಹ ಗೊಂದಲಗಳಾಗಿರಬಹುದು, ಕಷ್ಟಗಳಾಗಿರಬಹುದು ಈ ಒಂದು ಸಂದರ್ಭದಲ್ಲಿ ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಎಲ್ಲ ವ್ಯವಸ್ಥೆಗಳನ್ನು ಹಾಳು ಮಾಡುವಂತಹ ಅಥವಾ ಇರತಕ್ಕಂಥ ಉದ್ಯೋಗವನ್ನೇ ಬಿಟ್ಟು ಕೂತ್ಕೊಳ್ಬೇಕಾದಂಥ ಪರಿಸ್ಥಿತಿಗಳು ಕೂಡ ರಾಹುವಿನಿಂದ ಬರುವಂಥ ಸಾಧ್ಯತೆಗಳಿರುತ್ತೆ. ಉದ್ಯೋಗ ಮಾಡುವಂಥ ಸಂದರ್ಭದಲ್ಲಾಗಿರಬಹುದು, ಸಹೋದ್ಯೋಗಿಗಳಿಂದಾಗಿರಬಹುದು, ಕೆಲವಷ್ಟು ಷಡ್ಯಂತ್ರಗಳಿಂದ ನಿಮ್ಮ ಮೇಲೆ ಉದ್ಯೋಗ ಮಾಡುವಂಥ ಸ್ಥಳದಲ್ಲಿ ಅಪವಾದಗಳು, ಅಪನಿಂದನೆಗಳು ಕೂಡ ಬರುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಸಾಕಷ್ಟು ಜಾಗ್ರತೆಯಿಂದಿರಿ. ಅದೇ ರೀತಿಯಾಗಿ ಲಾಭಸ್ಥಾನದ ಶನಿಯೂ ಕೂಡ ಅನುಕೂಲಗಳನ್ನು ನಿಮಗೆ ಕೊಡುವಂತಹ ಒಂದು ಫಲಗಳು ಬರಬೇಕು ಅಂತ ಆದಲ್ಲಿ ಸರಿಯಾದಂತಹ ಧರ್ಮ ಕರ್ಮ ಕಾರ್ಯಗಳಲ್ಲಿ ನಿಮ್ಮ ಒಂದು ವ್ಯವಸ್ಥೆಗಳನ್ನು ಸರಿಪಡಿಸ್ಕೊಳ್ಳಿ, ಸಾಕಷ್ಟು ಒಳ್ಳೆಯ ಫಲವನ್ನು ಕಾಣುವಂತಹ ಅವಕಾಶಗಳಿರುತ್ತೆ. ಪ್ರತಿ ಶನಿವಾರದ ದಿವಸ ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಡುವುದರಿಂದಾಗಿ ಶುಭ ಫಲವನ್ನು ಕಾಣುವಂಥದ್ದಿದೆ. ಕರ್ಮದೋಷಗಳು ನಿಮಗೆ ಸಾಕಷ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿರಬಹುದು, ವ್ಯವಹಾರಗಳಲ್ಲಿರಬಹುದು, ಕೆಲವಷ್ಟು ದಾಂಪತ್ಯ ಜೀವನದ ವಿಚಾರಗಳಲ್ಲಿಯೂ ಕೂಡ ತೊಂದರೆಗಳು ಬರುವಂಥ ಸಾಧ್ಯತೆಗಳಿರೋದ್ರಿಂದಾಗಿ, ಗೊಂದಲಗಳು ಕೂಡ ಬರುವಂಥ ಸಾಧ್ಯತೆಗಳಿರೋದ್ರಿಂದಾಗಿ, ಈ ಎಲ್ಲ ವ್ಯವಸ್ಥೆಗಳು ಬಹಳ ಮುಖ್ಯ ಆಗಿರೋದ್ರಿಂದ ದೈವಾನುಗ್ರಹ ಸಾಕಷ್ಟು ನಿಮಗೆ ಅಗತ್ಯ ಇರುವಂಥ ಒಂದು ಕಾಲಘಟ್ಟವಾಗಿರುತ್ತೆ. ಪಿತೃದೇವತೆಗಳ ಆರಾಧನೆ ಅಂತಂದರೆ ಪಿತೃಪಕ್ಷದಲ್ಲಿ ಪಿತೃಕಾರ್ಯಗಳು ಪ್ರತಿಯೊಬ್ಬರು ಮಾಡಲೇಬೇಕು. 12 ರಾಶಿಯವರು ಕೂಡ ಪಿತೃಕಾರ್ಯಗಳನ್ನು ಮಾಡಲೇಬೇಕಾಗತ್ತೆ. ಪ್ರತಿಯೊಬ್ಬರ ಮಲ್ಲಿಯೂ ಕೂಡ ಸಾವು ಆಗೇ ಆಗುತ್ತೆ. ಅದು ಒಂದು ವ್ಯವಸ್ಥೆ, ಬಿಟ್ಬಿಡಿ. ಅದೇ ರೀತಿಯಾಗಿ ನಿಮ್ಮ ಒಂದು ವ್ಯವಸ್ಥೆಗಳಲ್ಲಿ ಗುರು ಹಿರಿಯರನ್ನು ಪ್ರಧಾನವಾಗಿ ಗೌರವದಿಂದ ಕಾಣುವಂಥದ್ದು, ಅವರಿಗೆ ಬೇಕಾದಂಥ ಅನುಕೂಲಗಳನ್ನು ಮಾಡಿಕೊಡುವಂಥದ್ದು, ನಿಮ್ಮ ಮಕ್ಕಳುಗಳಿಗೆ ಅಥವಾ ನಿಮ್ಮ ಪರಂಪರೆಯವರಿಗೆ ಹಿರಿಯರಿಗೆ ಗೌರವಗಳನ್ನು ಕೊಡೋದು ಹೇಗೆ, ಗೌರವಿಸುವುದು ಹೇಗೆ, ಅವರ ಮನಸ್ಥಿತಿಯನ್ನು ಒಳ್ಳೆದಿಟ್ಕೊಳ್ಳೋದು ಹೇಗೆ ಅಂತ ಹೇಳುವಂಥದ್ದನ್ನು ತಿಳಿಸುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಜಾಗೃತೆಯ ವಿಚಾರಗಳು ಏನು ಅಂತಂದರೆ, ಈ ಒಂದು ಗ್ರಹಣ ಕಾಲಘಟ್ಟದಲ್ಲಿ ನೆಗೆಟಿವ್ ಆಗಿರ್ತಕ್ಕಂತಹ ಕೆಲವಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಇರಬಹುದು, ಮಾಟ ಮಂತ್ರದ ವ್ಯವಸ್ಥೆಗಳಿರ್ಬಹುದು, ಈ ಒಂದು ವೃಷಭ ರಾಶಿಗೆ ಬಹಳ ಶೀಘ್ರವಾಗಿ ತಾಗುವಂಥ ಸಾಧ್ಯತೆಗಳಿರುತ್ತೆ. ಈ ಒಂದು ಸಂದರ್ಭದಲ್ಲಿ ದಾರಿಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಒಂದು ವ್ಯವಸ್ಥೆಗಳಲ್ಲಾಗಿರ್ಬೋದು, ಕೆಲವಷ್ಟು ವಸ್ತುಗಳು ಕಂಡಲ್ಲಿ ಅಥವಾ ನೀವು ಅದನ್ನು ದಾಟಬೇಕಂತ ಪರಿಸ್ಥಿತಿಗಳು ಬಂದಲ್ಲಿ ಬಹಳ ಎಚ್ಚರದಿಂದಿರಿ. ಇದರಿಂದ ನಿಮ್ಮ ವೈಯಕ್ತಿಕ ಜೀವನದಲ್ಲಿ, ವ್ಯವಹಾರಗಳಲ್ಲಿ, ದಾಂಪತ್ಯದಲ್ಲಿರ್ಬೋದು, ಎಲ್ಲ ವ್ಯವಸ್ಥೆಗಳಲ್ಲಿಯೂ ಕೂಡ ಹಾಳಾಗುವಂಥ ಸಾಧ್ಯತೆಗಳಿರುತ್ತೆ. ವಿಚಾರವನ್ನು ಈ ಒಂದು ವಿಡಿಯೋಗಳ ಮುಖಾಂತರವಾಗಿ ತಿಳಿಸ್ತಾ ಇದ್ದೇನೆ. ತಮಗೆಲ್ರಿಗೂ ಕೂಡ ಬಹಳಷ್ಟು ಅನುಕೂಲಗಳಾಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನನ್ನ ಆರಾಧ್ಯ ದೇವರಲ್ಲಿ ನಾನು ಮಾಡ್ತೇನೆ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.